ಸೆನ್ಸರ್ ಇಲ್ಲದೆ ಎಲ್ಲ ತೋರಿಸೋ ವಿ ಚಾನೆಲ್ ತರ ಕೆಲ್ಸ ಮಾಡೋ ಆಳು ನಾಳು.
ಸೊ ಈ ವಿಡಿಯೋ ಮಾಡ್ತಾ ಇರೋದು ಒಂದೇ ರೀಸನ್ಗೋಸ್ಕರ, ಹೆಂಗಿದ್ರು ನಾಳೆ ಪಿಕ್ಚರ್ ರಿಲೀಸ್ ಆಗ್ತೈತೆ. ಸೊ ನಾವ್ ಏನೇನು ಸ್ಪೆಕ್ಯುಲೇಷನ್ ಮಾಡಿದೋ ಅದಕ್ಕೆಲ್ಲ ಆನ್ಸರ್ ಸಿಕ್ಕೇ ಸಿಗುತ್ತೆ. ಸೊ ಚಾನ್ಸಸ್ are there ಅಲ್ವಾ, ಏನಾದ್ರು ನಾವು ಒಂದು ಸುಮ್ಮನೆ ಒಂದು ಚಿಕ್ಕ ಚಾನ್ಸ್ ತಗೊಳ್ಳೋದು ಇಂಪಾರ್ಟೆಂಟ್. ಸೊ ಹೆಂಗಿದ್ರು ಈ ವಿಡಿಯೋದಲ್ಲಿ ನಾನು ರೀಕ್ಯಾಪ್ ಮಾಡ್ತಾ ಇದ್ದೀನಿ Upendra ಮತ್ತು ಉಪ್ಪಿ ಟು ಕನೆಕ್ಷನ್ ಏನೈತೆ ಅಂತ. ಅದ್ರ ಜೊತೆಗೆ ಯು ಐ ಜೊತೆ ಏನಾದ್ರು ಕನೆಕ್ಟ್ ಆದ್ರೆ ಗೋಲ್ಡನ್. ಸೊ ಏನಾದರೂ ರೆಫರೆನ್ಸು ಅಥವಾ ಲೇಯರ್ಸು ಅಥವಾ ಸ್ಟೋರಿ ಕನೆಕ್ಟಿವಿಟಿ ಐತೋ ಇಲ್ವೋ ನಮಗೆ ಗೊತ್ತಿಲ್ಲ ಹಂಡ್ರೆಡ್ ಒನ್ ಪರ್ಸೆಂಟ್, because ನಾವು ಪಿಕ್ಚರ್ ನೋಡಿದಾಗಲೇ ಗೊತ್ತಾಗೋದು, ನಾಳೆನೇ ಗೊತ್ತಾಗೋದು ಹೆಂಗಿದ್ರು. ಸೊ ಇವಾಗ ಒಂದು ಸುಮ್ಮನೆ ರೀಕ್ಯಾಪ್ ಥರ ನೀವು ವಿಡಿಯೋ ಮಾಡಿದ್ದೀನಿ, ಇದು ನೋಡಿ ನಿಮ್ಗೆ ಇಷ್ಟ ಆದರೆ ನೋಡಿ, ಯಾಕಂದ್ರೆ ಕನೆಕ್ಷನ್ ಇದ್ರೂ ಇರ್ಬೋದು, ಹೇಳೋಕ್ಕಾಗಲ್ಲ. Hundred one percent there are chances. ಅದು ನಾನು ನೀನುದು ಕನೆಕ್ಷನ್ ಇದ್ರ ಕಾಣಿಸಿದ್ರು ಕಾಣಿಸ್ಬೋದು, ಗೊತ್ತಿಲ್ಲ ಏನು ಅಂತ. ಬಟ್ ಅದನ್ನ ಅರ್ಥ ಮಾಡ್ಕೊಳ್ಳೋಕ್ಕೋಸ್ಕರ ನೀವು ವಿಡಿಯೋ ಮಾಡಿರೋದು. ಇದೊಂದು ಸಿಂಪಲ್ ರೀಕ್ಯಾಪ್ ಅಷ್ಟೇ. ಸೊ ನಿಮ್ಗೊಂದು ಐಡಿಯಾ ಸಿಕ್ಲಿ ಏನು ಅಂತ, ಅಕಸ್ಮಾತ್ ಕನೆಕ್ಷನ್ ಇದ್ರೆ, ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಹೆಂಗಿದ್ರು ನಾಳೆ ಪಿಕ್ಚರ್ ಗೊತ್ತೇ ಆಗುತ್ತೆ. ಸೊ ಇಷ್ಟು ದಿನ ಹೇಳೋಕ್ಕೋಸ್ಕರ ಇದೊಂದು ಸ್ಮಾಲು ಸೆಗ್ಮೆಂಟ್ ಆ್ಯಡ್ ಮಾಡಿದೀನಿ ಮುಂದ್ಗಡೆ. ಈಗ ನೆಕ್ಸ್ಟ್ ರೀಕ್ಯಾಪ್ ವಿಡಿಯೋ ಬರುತ್ತೆ, ಎಂಜಾಯ್ ಮಾಡಿ. ಫಸ್ಟ್ ಆಫ್ ಆಲ್ ಈ ಮೂವಿನ ಅರ್ಥ ಮಾಡ್ಕೋಬೇಕು ಅಂದ್ರೆ ತುಂಬಾ ಸಿಂಪಲ್ ಆಗಿದೆ. ಈ ಕತೆ ಯಾವತ್ತೂ ನಡೆದೇ ಇಲ್ಲ ಅವ್ರ ಪ್ರಕಾರ. ಅದು ಏನಕ್ಕೆ ಅನ್ನೋದು ನಾನು ಈಗ ತೋರಿಸ್ತೀನಿ ನೋಡಿ.
ಹೇಗಿರ್ತೀನೋ ಹಾಗೆ ಹೊರಗೂ ಇರ್ತೀನಿ ಅಂದ್ರೆ ಅವನ ಪ್ರಾಣ ಅವನ ಪ್ರಪಂಚದಲ್ಲಿ ಬದುಕಕ್ಕಾಗಲ್ಲ. ಈ ತರ ಡಿಸೈನ್ ಡಿಸೈನ್ ಮುಖಾಡಗಳನ್ನ ಹಾಕೊಳ್ಳದೆ ಮನಸ್ಸು ಹೇಗಳುತ್ತೋ ಹಾಗೆ ಇರ್ತೀನಿ, ಹಾಗೆ ಜೀವನ ಮಾಡ್ತೀನಿ ಅಂತ ಪ್ರತಿಜ್ಞೆ ಮಾಡಿದ ನನ್ನೊಬ್ಬ ಚಡ್ಡಿ ದೋಸ್ತು ಆ ಸಿಟಿಲಿದ್ದಾನೆ ಗುರು, ಆ ಸಿಟಿಲಿದ್ದಾನೆ.
ಬೇತಾಳ ಬಂದ್ಬಿಟ್ಟು ವಿಕ್ರಮಾದಿತ್ಯಂಗೆ ಕತೆ ಹೇಳ್ತಾ ಇರೋದು. ಈ ಥರ ಒಂದು ಕ್ಯಾರೆಕ್ಟರ್ ಎಕ್ಸಿಸ್ಟ್ ಮಾಡ್ತಾವನೆ, ಮೈಂಡ್ಗೂ ನಾಲ್ಕು ಸಾರಿ ಮೈಂಡ್ಗೂ ನಾಲ್ಕಿಗೂ ಫಿಲ್ಟರ್ ಇಲ್ದೇನೆ ಮಾತಾಡೋವನು, ಈ ಥರ ಕ್ಯಾರೆಕ್ಟರ್ ಎಕ್ಸಿಸ್ಟ್ ಮಾಡ್ತಾವನೆ ಅಂತ ಕತೆ ಹೇಳೋದು ವೇಕ್ ಬೇತಾಳ ವಿಕ್ರಮಾದಿತ್ಯಂಗೆ. ಸೊ ಇದೊಂದು ಆ್ಯಕ್ಚುಲಿ ಫಿಕ್ಷನ್ ಸ್ಟೋರಿ ಬೇತಾಳ ವಿಕ್ರಮಾದಿತ್ಯಂಗೆ ಹೇಳೋದು. ಸೊ ಟೆಕ್ನಿಕ್ಲಿ ನಾನು ಅನ್ನೋ ಕ್ಯಾರೆಕ್ಟರ್ ಸ್ಟಾರ್ಟಿಂಗ್ ಎಕ್ಸಿಸ್ಟೆನ್ಸಲ್ಲಿ ಇರಲಿಲ್ಲ. ಅದಕ್ಕೆ ಅವನು ಟೂ ಡಿ ಫಿಲ್ ಅವರು starting two D film two D film ಅಂತ ಯಾಕೆ ಮೆನ್ಷನ್ ಮಾಡ್ತಾ ಇದ್ರು ಅಂದರೆ because it never happened in reality. ಏನು ಅಂದರೆ ಬೇತಾಳ ಬಂದ್ಬಿಟ್ಟು ವಿಕ್ರಮಾದಿತ್ಯಂಗೆ ಕತೆ ಹೇಳ್ತಾ ಇದ್ದು, ಅದಕ್ಕೆ ಅದೊಂದು ತುಂಬ ಒಂದು ಚಿಕ್ಕ ಕತೆ ಅಷ್ಟೇ, ವಿಚ್ ಇದ್ದಿದ್ರೆ ಈ ಥರ ಇರ್ತಿತ್ತು ಅಂತ.
ಆ ನಾನು ಈಗ ಏನ್ ಮಾಡ್ತಾನೆ? ಆ ಹುಡುಗರವನ್ನ ಕೊಂದು ಬಿಡ್ತಾರ? ಆ ನಾನು ಅವ್ರನ್ನ ಬಿಟ್ಟು ಹೊಟ್ಟೋಗ್ತಾನ? ಇಲ್ಲ ಆ ಮೂರಲ್ಲಿ ಯಾರಾದ್ರೂ ಅವ್ನಿಗೆ ಸಿಗ್ತಾರ? ಈ ಕತೆ ಕೊನೆ ಏನು ಅಂತ ತಾಕತ್ತಿದ್ರೆ ಹೇಳು ರಾಜ, ಹೇಳು.
ಆ್ಯಸ್ ಯೂಶುವಲ್ ಆಗಿ ಬೇತಾಳ ಎಲ್ಲ ಕತೆ ಹೇಳಾದ್ಮೇಲೆ ವಿಕ್ರಮಾದಿತ್ಯಂಗೆ ಮೂರು ಕ್ವಶನ್ಗಳನ್ನ ಕೇಳ್ತಾನೆ, ಅಥವಾ ನಾರ್ಮಲ್ ಆಗಿ ಕ್ವಶನ್ಸ್ ಕೇಳ್ತಾನೆ, ಆನ್ಸರ್ ಮಾಡು ಅಂತ. ಈ ಮೂವಿಲೂ ಅಷ್ಟೇ ಒಂದು ಕತೆ ಹೇಳ್ಬಿಟ್ಟು ನಿನಗೇನು ಅನ್ನಿಸ್ತು ಅದನ್ನ ನೋಡಿ ನೀನು ಅದ್ರ ಬಗ್ಗೆ ಏನು ರಿಪ್ಲೈ ಮಾಡ್ತೀಯಾ ಅಂತ ಅವನು ಕ್ವಶನ್ಗೆ ಆನ್ಸರ್ ಕೇಳ್ತಿರ್ತಾನೆ ಅಷ್ಟೇ. ಅದನ್ನ ವಿಕ್ರಮಾದಿತ್ಯ ಆನ್ಸರ್ ಕೊಡ್ತಾನೆ.
ಬೇತಾಳ, ನೀನು ಇದುವರೆಗೂ ಹೇಳಿದ ಈ ವಿಚಿತ್ರ ಕಥೆಯಲ್ಲಿ ಆ ಮೂರು ಹುಡುಗಿಯರು ಹುಡುಗಿಯರೇ ಅಲ್ಲ.
ನೋಡಿ, ಇದ್ರಲ್ಲಿ ವಿಕ್ರಮಾದಿತ್ಯ ಎಷ್ಟು ಸ್ಮಾರ್ಟ್ ಇದ್ರು ಅಂದ್ರೆ ಬೇತಾಳಂಗೆ ಓವರ್ ಸ್ಮಾರ್ಟ್ ಮಾಡ್ಬಿಟ್ಟು ಆ ಕ್ಯಾರೆಕ್ಟರ್ಗಳು ಎಕ್ಸಿಸ್ಟೆನ್ಸಲ್ಲೇ ಇಲ್ಲ, ಇವೆಲ್ಲ ಕರ್ತವ್ಯಗಳು ಅಂತ ಇಂಡೈರೆಕ್ಟ್ ಆಗಿ ರಿಪ್ಲೈ ಮಾಡ್ತಾರೆ. So it shows that they the story which ಬೇತಾಳ ಹೇಳಿದ್ದು ರಿಯಲ್ ಅಲ್ಲ, ಅದು ಫಿಕ್ಷನ್ ಸ್ಟೋರಿ. ಅವನಿಗೆ ಆ ಕ್ವಶನ್ಗೆ ಆನ್ಸರ್ ಬೇಕಾಗಿತ್ತು, ಅದನ್ನ ಹೇಳಕ್ಕೋಸ್ಕರ ವಿಕ್ರಮಾದಿತ್ಯಂಗೆ ಈ ತರ ಕತೆ ರೂಪದಲ್ಲಿ ಹೇಳ್ತಾನೆ, ಅಷ್ಟೇ ವ್ಯತ್ಯಾಸ.
ಅಂದ್ರೆ
ಆ ನಾನು ಅನ್ನೋದು ಒಬ್ಬನ ಹೆಸರಲ್ಲ, ಅದು ಪ್ರತಿಯೊಬ್ಬ ಮನುಷ್ಯನ ಮನಸ್ಸಿನಲ್ಲಿರೋ ನಾನು ನಾನು ಅನ್ನೋ ಭಾವನೆ.
ಸೊ ಟೆಕ್ನಿಕ್ಲಿ ಇಲ್ಲಿಗೆ ವಿಕ್ರಮಾದಿತ್ಯಂಗೆ ಅರ್ಥ ಆಯ್ತು, ನಾನು ನಾನು ಅನ್ನೋದು ಒಂದು ಭಾವನೆ, it's not a character. Character ರೂಪದಲ್ಲಿ ವಿ ಅದು ಬೇತಾಳ ಹೇಳಿದ್ದು, ಬಟ್ ಆಕ್ಚುಲಿ ಅದು ಕ್ಯಾರೆಕ್ಟರ್ ಅಲ್ಲ, ಒಂದು ಭಾವನೆ ಅಂತ ಮೆನ್ಷನ್ ಮಾಡ್ತಾರೆ.
ಆ ಮೂರು ಹುಡುಗಿಯರು ಪ್ರತಿಯೊಬ್ಬರ ಜೀವನದಲ್ಲಿ ಬರೋ ಮೂರು ಋತುಗಳ ತರಹ, ಬೇಸಿಗೆ ಕಾಲ, ಚಳಿಗಾಲ, ಮಳೆಗಾಲದ ತರಹ. ಪ್ರತಿಯೊಬ್ಬ ನಾನು ಅನ್ನೋನ ಜೀವನದಲ್ಲಿ ಕೆಲವು ಜವಾಬ್ದಾರಿಗಳು, ಕೆಲವು ಸಂತೋಷಗಳು, ಕೆಲವು ಗುರಿಗಳು ಇದ್ದೇ ಇರುತ್ತೆ.
ಇದನ್ನೇ ವಿಕ್ರಮಾದಿತ್ಯ ಅವಾಗಿಂದ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದು ಬೇತಾಳಂಗೆ. ಈಗ ಆನ್ಸರ್ ಬೇತಾಳಂಗೂ ಗೊತ್ತು, ಬಟ್ ಇವ್ನ್ ಹೆಂಗ್ ರಿಪ್ಲೈ ಮಾಡ್ತಾನೆ ನೋಡೋಣ ಅನ್ಬಿಟ್ಟು ಕ್ವಶನ್ ಕೇಳೋದು.
ಒಬ್ಬ ಮಾಮೂಲಿ ಮನುಷ್ಯನಿಗಾಗಲಿ, ಒಬ್ಬ ಆಗರ್ಭ ಶ್ರೀಮಂತನಿಗಾಗಲಿ ಅವನಿಗೆ ಒಂದು ಮನೆ, ತಂದೆ, ತಾಯಿ, ಹೆಂಡತಿ, ಮಕ್ಕಳು, ಹೀಗೆ ಏನೋ ಒಂದು ಜವಾಬ್ದಾರಿ ಇದ್ದೇ ಇರುತ್ತೆ. ಅದೇ ನೀನು ಹೇಳಿದ ಈ ಕಥೆಯಲ್ಲಿ ಬರೋ ಹೆಂಡತಿ.
ನೋಡಿ, ಇದ್ರಲ್ಲೂ ಕೂಡ ವಿಕ್ರಮಾದಿತ್ಯ ಮೆನ್ಷನ್ ಮಾಡ್ತಾರೆ ಇದೊಂದು ಕತೆ ಅಂತ ಸ್ಟಾರ್ಟಿಂಗ್ ಇಂದ. ಅವ್ರು ಅದಕ್ಕೆ ಹೇಳಿದ್ರು ನೀನ್ ಎಕ್ಸ್ಪ್ಲೈನ್ ಮಾಡಿದ ಕತೆ ಅಂತ. ಇದು ಬೇತಾಳ ಹೇಳ್ತಾ ಇದ್ದಿದ್ ಕತೆ, ಗ್ಯಾಪ್ ನುಸ್ಕೊಳ್ರಿ, ಇದು ಬೇತಾಳ ಹೇಳ್ತಾ ಇದ್ದಿದ್ ಕತೆ.
ಹಾಗೆ ಪ್ರತಿಯೊಬ್ಬನಿಗೂ ಅವನ ಜೀವನದಲ್ಲಿ ಅವನದೇ ಆದ ಸುಖ, ಸಂತೋಷ ಕೆಲವುದರಲ್ಲಿ ಕಾಣ್ತಾನೆ. ಅದೇ ಆ ರತಿ. ಇವೆರಡನ್ನೂ ತಣಿಸುವುದಕ್ಕೋಸ್ಕರ ಅವನು ಒಂದನ್ನ ಸಂಪಾದನೆ ಮಾಡಲೇಬೇಕು. ಅತಿ ಹಣ, ಕೀರ್ತಿ, ಯಶಸ್ಸು ಇದೆಲ್ಲ ಸೇರಿದ ಭಾವನೆನೇ ಆ ಕೀರ್ತಿಯನ್ನು ಹುಡುಗಿ. ಪ್ರತಿಯೊಬ್ಬನಲ್ಲಿರೋ ನಾನು ಈ ಮೂರು ಭಾವನೆಗಳಲ್ಲಿ ಸಿಕ್ಕಿ ಒದ್ದಾಟ ನಡೆಸ್ತಾನೇ ಇರುತ್ತೆ.
ತಿರ್ಗಾ ಇಲ್ಲಿ ಭಾವನೆ ಅಂತ ಮೆನ್ಷನ್ ಮಾಡಿದ್ದಾರೆ, ಇದೊಂದು ಕ್ಯಾರೆಕ್ಟರ್ ಅಂತ ಬೇತಾಳಂಗೂ ಗೊತ್ತು. ಅದಕ್ಕೆ ಅವ್ನು ಕೇಳ್ತಾನೆ, ಇದಕ್ಕೆ ಆನ್ಸರ್ ಏನ್ ಹೇಳ್ತೀಯಾ, ಇದಕ್ಕೆ ನೀನ್ ಬರೀ ಎಕ್ಸ್ಪ್ಲನೇಷನ್ ಕೊಟ್ಟೆ, ಬಟ್ ಆನ್ಸರ್ ಏನು? ಬೇತಾಳಂಗೂ ಆನ್ಸರ್ ಬೇಕಾಗಿದ್ದು. ಅದನ್ನೇ ಬೇತಾಳ ಸ್ಟಾರ್ಟಿಂಗ್ ಇಂದ ಪ್ರೊವೋಕ್ ಮಾಡ್ತಾ ಇರೋದು ವಿಕ್ರಮಾದಿತ್ಯ ಅವ್ನು ಏನ್ ಹೇಳ್ತಾನೆ ಅಂತ.
ಹಂಗಂದ್ರೆ ಬರೀ ಭಾವನೆಗಳೇ ಪಾತ್ರಗಳಾಗಿರೋ ಈ ಕತೆಗೆ ಕೊನೆ ಏನು? ಪ್ರತಿಯೊಬ್ಬನಲ್ಲೂ ಇರೋ ಈ ನಾನು ನಾನು ಅನ್ನೋ ಪ್ರಾಬ್ಲಮ್ಗೆ ಪರಿಹಾರ ಏನ್ ಗುರು?
ಆ ನಾನು ಅನ್ನೋನು ಸಾಯ್ಬೇಕು, ಸತ್ತು ಮತ್ತೆ ಬದುಕಬೇಕು.
ಈಗ ಇಲ್ಲಿರೋ ಟ್ವಿಸ್ಟ್ ಏನು ಅಂದ್ರೆ, ಇದುವರೆಗೂ ಇದು ನಡೆದಿದ್ದು ಟೂ ಡಿ ಯೂನಿವರ್ಸ್ ಅಲ್ಲಿ. ಈಗ ತ್ರೀ ಡಿ ಯೂನಿವರ್ಸ್ ಒಳಗಡೆ ನಾನು ಅನ್ನೋ ಕ್ಯಾರೆಕ್ಟರ್ ನೀನಾಗ ಹೆಂಗ್ ಬರ್ತಾನೆ ಅಂದ್ರೆ, ಇದು ನೀವು ಇಮ್ಯಾಜಿನೇಟ್ ಮಾಡ್ತಾ ಇರೋದು. ಯಾಕಂದ್ರೆ ಈ ಪಿಕ್ಚರ್ನ ನೀವು ನೋಡಿದ್ರಿ, ಈಗ ನೋಡಾದ್ಮೇಲೆ ನಿಮ್ ಬ್ರೈನು ಫ್ಯೂಚರಲ್ಲಿ ಇದ್ರೆ, ಫ್ಯೂಚರಲ್ಲಿ ಈಗ ನಾನು ಅನ್ನೋ ಕ್ಯಾರೆಕ್ಟರ್ ನೀನು ಆದ್ರೆ ಹೆಂಗ್ ಕಾಣಿಸ್ಕೊತಾನೆ ಅನ್ನೋದೇ ಸ್ಟೋರಿ, ಅದೇ ನೀನು. ಸೊ ಟೂ ಡಿ ಇಂದ ತ್ರೀ ಡಿ ಒಳಗಡೆ ಬರೋದು.
ಏನಂದ್ರೆ ಟೆಕ್ನಿಕಲಿ ನೀವೇ ಕ್ರಿಯೇಟ್ ಮಾಡುದು ಉಪ್ಪಿಟ್ಟು ಅನ್ನೋ ಪಿಕ್ಚರ್. ಅದಕ್ಕೆ ಬ್ರೈನ್ ತೋರಿಸ್ತಾರೆ, ಬ್ರೈನ್ ಒಳಗಡೆ ಯೂನಿವರ್ಸ್ ಕ್ರಿಯೇಟ್ ಆಗೋದು ಉಪ್ಪಿಟ್ಟುದು. ಅಥವಾ ನೀನ್ ಅಂದ್ರೆ ಅವ್ ನೀನು ಅನ್ನೋ ಕ್ಯಾರೆಕ್ಟ್ರು, ನಾನು ಅನ್ನೋ ಕ್ಯಾರೆಕ್ಟ್ರು ನೆಕ್ಸ್ಟ್ ಫ್ಯೂಚರಲ್ಲಿ ಇದ್ರೆ ಹಿಂಗಿರ್ತಾನೆ, ನೀನು ಕನ್ವರ್ಟ್ ಆದ್ರೆ ಅಂತ ನೀವೇ ಇಮ್ಯಾಜಿನೇಟ್ ಮಾಡ್ಕೊಂಡು ಕ್ರಿಯೇಟ್ ಮಾಡಿದ್ದು ವರ್ಡ್ ಇದು. ಅದಕ್ಕೆ ಅವರು ಬ್ರೈನ್ ತೋರಿಸಿ ಬ್ರೈನ್ ಒಳಗಡೆ ಹೆಸರು ಬರೋ ಥರ ತೋರಿಸಿದ್ದು ಉಪ್ಪಿಟ್ಟು ಅಂತ. ಅರ್ಥ ಮಾಡ್ಕೊಳ್ಳಿ ಇದ್ರಲ್ಲೇ. ಈಗ ಅರ್ಥ ಆಯ್ತಾ ಅದು ಹೆಂಗೆ ಟೂ ಡಿ ಇಂದ ತ್ರೀ ಡಿ ಕನ್ವರ್ಟ್ ಆಯ್ತು ಅಂತ?
ಅಥವಾ ಮೆದುಳು. ಇದನ್ನ ಮರ್ಕಟ ಅಥವಾ ಕೋತಿ ಅಂತಾನೆ ಕರೆಯೋದು. ಇದಕ್ಕೆ ಜೀವನದ ಅನುಭವಗಳು ಅಂದ್ರೆ ಲೈಫ್ನ ಎಕ್ಸ್ಪೀರಿಯನ್ಸ್ ನ ಹೆಂಡ ಕುಡಿಸಿ, ಆಸೆ ಅಂದ್ರೆ ಆಂಬಿಷನ್ ನ ಗಾಂಜಾ ಹೊಡೆಸ್ಬಿಟ್ರೆ ಅಬ್ಬಬ್ಬಾ, ಅದು ಕೊಂಬೆಯಿಂದ ಕೊಂಬೆಗೆ ಹಾರ್ತಾನೆ ಇರುತ್ತೆ.
ಇಲ್ಲಿ ನಿಮ್ ಬ್ರೈನ್ ಹೆಂಗ್ ವರ್ಕ್ ಆಗುತ್ತೆ ಅಂತ ಎಕ್ಸ್ಪ್ಲೈನ್ ಮಾಡ್ತವ್ರೆ. ಸೊ ಟೆಕ್ನಿಕ್ಲಿ ಉಪ್ಪಿಟ್ಟು ಅಲ್ಲಿ ಟೆಕ್ನಿಕ್ಲಿ ಇದನ್ನ ನೀವೇ ಕ್ರಿಯೇಟ್ ಮಾಡಿದ್ದು, ಅದರೊಳಗಡೆ ಅವರೇ ಎಕ್ಸ್ಪ್ಲೈನ್ ಮಾಡ್ತವ್ರೆ ಆ ಥರ. ಸೊ ಉಪ್ಪಿಟ್ಟು ಅನ್ನೋ ಪೂರ್ತಿ ಪಿಕ್ಚರು ನಿಮ್ಮ ಮೈಂಡ್ ಒಳಗಡೆ ಕ್ರಿಯೇಟ್ ಆಗಿದೆ. ಯಾಕೆ ಅಂದ್ರೆ ನೀವು Upendra ಅನ್ನೋ ಪಿಕ್ಚರ್ನ ನೋಡಿದ್ರಿ, ಆ ಮೂವಿ ನೋಡಾದ್ಮೇಲೆ ನಿಮಗೆ ನೀನು ಅನ್ನೋ ಕ್ಯಾರೆಕ್ಟರ್ ಮೇಲೆ ಜಾಸ್ತಿ ಕ್ಯೂರಿಯಾಸಿಟಿ ಬಂತು. ಸೊ ರ್ಯಾಂಡಮ್ಲಿ ನೀವು ನೀನು ಅನ್ನೋ ಕ್ಯಾರೆಕ್ಟರ್ನ ಇಮ್ಯಾಜಿನೇಟ್ ಮಾಡ್ಕೊಂಡ್ರೆ ನಿಮ್ಮ ಬ್ರೈನ್ ಒಳಗಡೆ ಕತೆ ಬರೆದ್ರೆ ಹೆಂಗಿರುತ್ತೆ ನೆಕ್ಸ್ಟ್ ಪಾರ್ಟಲ್ಲಿ ಅಂತ ಅವರಲ್ಲಿ ತೋರಿಸಿರೋದು ಅಷ್ಟೇ.
ಥೇಟ್ ಮಂಗನ ಥರ ಹಾರೋದು ನಮ್ಮ ಆಲೋಚನೆಗಳು. ಕೊಂಬೆಗಳೇ ಕಾಲಗಳು. ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್, ಹಿಂದೆ, ಇಂದು ಮತ್ತು ನಾಳೆ. ನಮಗೆ ಆತಂಕ, ಭಯ, ಕೋಪ, ಉದ್ವೇಗ, ಕಿರಿಕಿರಿ, ನೋವು ಇವೆಲ್ಲ ಉಂಟಾಗೋದು ಈ ಬ್ರೈನ್ ಅನ್ನೋ ಕೋತಿ ಕೊಂಬೆಯಿಂದ ಕೊಂಬೆಗೆ ಹಾರ್ತಾ ಇರೋದ್ರಿಂದ.
ಟೆಕ್ನಿಕಲಿ ನೀವು Upendra ನೋಡಾದ್ಮೇಲೆ ಈ ಪಿಕ್ಚರ್ನ ನೀವು ಇಮ್ಯಾಜಿನೇಟ್ ಮಾಡ್ಕೋತಾರದು, ನೆಕ್ಸ್ಟ್ ಪಾರ್ಟ್ ಟೂ ಬಂದರೆ ಈ ಥರ ಇರುತ್ತೆ, ಆ ಥರ ಇರುತ್ತೆ. ಅದಕ್ಕೆ ಅವರು ನೋಡಿದ್ರ ಸ್ಟಾರ್ಟಿಂಗಲ್ಲೇ ಕ್ಯಾಮ್ರಾ ಇಟ್ಕೊಂಡು ಪರ್ಸ್ಪೆಕ್ಟಿವ್ ತೋರಿಸ್ತಾರೆ, ಪಿ ಒ ವಿ ಅಂತ, ಪಾಯಿಂಟ್ ಆಫ್ ವಿಷನ್ ಅಂತ, ಅಥವಾ ವ್ಯೂ ಅಂತಾನೆ ಹೇಳ್ಬೋದು. ಅಂದರೆ ನಿಮ್ಮ ಕಣ್ಣಿಂದ ಏನು ಕಾಣಿಸುತ್ತೋ ಅದೇ ಒಂದು ಕ್ಯಾಮ್ರಾ ಇದ್ದಂಗೆ ಅಂತ. ಅದಕ್ಕೆ ಅವ್ರ ಬ್ರೈನ್ ತೋರಿಸಿ ನಿಮ್ಮ ಕಣ್ಗಳ ತೋರಿಸಿದ್ರು. ನೀವು ಇಮ್ಯಾಜಿನೇಟ್ ಮಾಡ್ಕೋತಾ ಇರೋದು ತಲೆಯಲ್ಲಿ, ಅರ್ಥ ಮಾಡ್ಕೊಳ್ಳಿ.
ಏನ್ ಕೆಲ್ಸ ಹೇಳಿದ್ರು ಯೋಚನೆ ಮಾಡ್ದೆ ಮಾಡ್ತೀಯಾ?
ಮಾಡ್ತೀನಿ.
ಇವನ್ನ ಕೊಲೆ ಮಾಡ್ಬಾ ಹೋಗ.
ಕೊಲೆ ಹಾಗಂದ್ರೆ ಏನು?
ಕೊಲೆ ಅನ್ನೋದು ಗೊತ್ತಿಲ್ವಾ? ಮಲ್ಡ್ರು ಮಲ್ಡ್ರು ತ್ರೀ ನಟ್ಟು.
ನೀನು ಅನ್ನೋ ಕ್ಯಾರೆಕ್ಟರ್ ಯಾಕೆ ಅಷ್ಟೊಂದು ಗ್ರೌಂಡೆಡ್ ಆಗಿದ್ದಾನೆ ಅಂದರೆ ನೀವು ಅದನ್ನ ಇಮ್ಯಾಜಿನೇಟ್ ಮಾಡ್ಕೋತಾ ಇರೋದು ನಿಮ್ಮ ಬ್ರೈನು. ಯಾಕಂದರೆ ನಾನು ಅನ್ನೋ ಆಪೋಸಿಟ್ ಅನ್ನೋನು ನೀನು ಥರ ಇರ್ತಾನೆ, ನೀನು ಅನ್ನೋನು ಈ ಥರನೇ ಇರ್ತಾನೆ ಅಂತ ನೀವು ಇಮ್ಯಾಜಿನೇಟ್ ಮಾಡ್ಕೊಂಡು ಅದಕ್ಕೆ ನಿಮ್ಗೆ ನೀನು ಆ ಥರ ಕಾಣ್ತಾ ಇರೋದು. ಯಾಕೆ ಅಷ್ಟೊಂದು ಗ್ರೌಂಡೆಡ್ ಆಗಿ ಅಷ್ಟು ಹಂಬಲ್ ಆಗಿ, ಯಾಕಂದ್ರೆ ಅದು ನಿಮ್ಮ ತಲೆಯಲ್ಲಿ, ಯಾಕಂದರೆ ಆಪೋಸಿಟ್ ವರ್ಡ್ಸ್ ಅಲ್ವಾ, ನಾನುಗೆ ಆಪೋಸಿಟು ನೀನು, ನೀನು ಈಗ ನಾನು ಅಷ್ಟೊಂದೆಲ್ಲ ಏನೇನೋ ಮಾಡ್ದ, ಅದಕ್ಕೆ ನೀನು ಈ ಥರ ಮಾಡ್ತಾನೆ ಅಂತ ನೀವು ಇಮ್ಯಾಜಿನ್, ನಿಮ್ಮ ತಲೆಯಲ್ಲಿ ಓಡ್ತಾ ಇರೋದು ಇದು ಪ್ರತಿಯೊಂದು ಸೀನು ನೀವು ಕ್ರಿಯೇಟ್ ಮಾಡಿರೋದು.
ಮುಂದಿಂದು ಹಿಂದಿಂದು ಯೋಚನೆ ಮಾಡೋ ಬ್ರೈನ್ ಯೋಚನೆ ಮಾಡ್ತಾ ಕೂತಿರುತ್ತೆ. ಯೋಚನೆ ಮಾಡ್ತಾ ಇರೋ ಬ್ರೈನ್ ಅದ್ ಹೇಗೆ ಇದ್ ಹೇಗೆ ಅಂತ ಪ್ರಶ್ನೆ ಕೇಳ್ತಾ ಕೂತಿರುತ್ತೆ, ಏನು ಕೆಲಸ ಮಾಡಲ್ಲ. ಪ್ರೆಸೆಂಟ್ ನಲ್ಲಿರೋ ಬ್ರೈನ್ ವರ್ಕಿಂಗ್ ಬ್ರೈನ್, ಅದು ಹಿಂದಿನ ಎಕ್ಸ್ಪೀರಿಯನ್ಸ್ ತಗೊಂಡು ವರ್ಕ್ ಮಾಡುತ್ತೆ. ಆಟೋಮೆಟಿಕ್ ಆಗಿ ನಿಮ್ ಮುಂದಿನ ಫ್ಯೂಚರ್ ಚೆನ್ನಾಗಿರುತ್ತೆ.
ಟೆಕ್ನಿಕ್ಲಿ ಪಾಯಿಂಟ್ ಪರ್ಸ್ಪೆಕ್ಟಿವ್ ವ್ಯೂ ಅಂದರೆ ಯಾರ್ಯಾರು ಯಾವ ಯಾವ ಥರ ನೋಡ್ತಾರೆ ಅದ್ರ ಮೇಲೆ ಆ ಥರ ಕತೆಗಳನ್ನ ಹೇಳ್ತಾರೆ, ಎಲ್ಲ ಅವ್ರವ್ರ ಇಮ್ಯಾಜಿನೇಷನ್ ಪ್ರಕಾರ ಈ ಸ್ಟೋರಿ ನಡೆಯುತ್ತೆ ಅನ್ನೋದು. ಅದು ಫಿಲಮ್ ಒಳಗಡೆನೆ ನಿಮ್ಮ ಇಮ್ಯಾಜಿನೇಷನ್ ಒಳಗಡೆ ನೀವು ಈ ಥರ ಇಮ್ಯಾಜಿನೇಟ್ ಮಾಡ್ಕೋತಾ ಇರೋದು, ಈ ಕ್ಯಾರೆಕ್ಟರ್ ಈ ಥರ ಇಮ್ಯಾಜಿನೇಟ್ ಮಾಡ್ಕೋತಾನೆ ಅಂತ ಅದನ್ನ ನೀವು ಅರ್ಥನೇ ಮಾಡ್ಕೊಳ್ಳಿಲ್ಲ ಪೂರ್ತಿ ಪಿಕ್ಚರಲ್ಲಿ. ಅದನ್ನವ್ರು ನಿಮ್ಗೆ ಬಾಯ್ಬಿಟ್ಟು ಎಕ್ಸ್ಪ್ಲೇನ್ ಮಾಡ್ರು, ಸ್ಟಾರ್ಟಿಂಗಲ್ಲಿ ನಿಮ್ಮ ಬ್ರೈನ್ ತೋರಿಸಿದ್ರು ಅಂತ ನಿಮಗೆ ಗೊತ್ತಾಗಲಿಲ್ಲ. ಇದು ಆ್ಯಕ್ಚುಲ್ ಪ್ರಾಬ್ಲಮ್ ಇದ್ದಿದ್ದು ಸ್ಟಾರ್ಟಿಂಗಿಂದ. ಪಿ ಒ ವಿ ನಿಂದು ನೀನು ಉಪ್ಪಿಟ್ಟು ಅನ್ನೋ ವರ್ಡ್ನ ಕ್ರಿಯೇಟ್ ಮಾಡಿದೆ, ಅದರೊಳಗೆ ಕ್ಯಾರೆಕ್ಟರ್ಸ್ಗಳನ್ನ ಆ್ಯಡ್ ಮಾಡಿದ್ರಿ, ಆ ಕ್ಯಾರೆಕ್ಟರ್ಗಳು ಈ ಒಬ್ರನ್ನೊಬ್ರು ಹೆಂಗೆ ಕನೆಕ್ಟ್ ಮಾಡ್ಕೊಂಡು ಮಾತಾಡ್ತಾನೆ ಇರುತ್ತೆ ಪಿಕ್ಚರು, ಅಷ್ಟೇನೇನು ಇಲ್ಲ. ಆ ಪಿಕ್ಚರ್ಲಿ ಒಂದು ಸ್ಟ್ರೈಟ್ ಲೈನ್ ಅಂದ್ರೆ ಏನು ಅಂದರೆ, ನೀನು ಅನ್ನೋ ಕ್ಯಾರೆಕ್ಟ್ರು ಸ್ಟ್ರೈಟ್ ಲೈನಲ್ಲಿದ್ದ, ಮಿಕ್ದವರೆಲ್ಲ ಅವ್ರದ್ದೇ ಆದ ಲೋಕದಲ್ಲಿ ಅವ್ರವ್ರದ್ದೇ ಕತೆಗಳನ್ನ ಮತ್ತೆ ಇಮ್ಯಾಜಿನೇಟ್ ಮಾಡ್ಕೋತಾ ಇದ್ರು ಅಷ್ಟೇ, ಇನ್ನೇನು ಇಲ್ಲ. ಇದೇ ಉಪ್ಪಿಟ್ಟು. ಈಗ ಉಪ್ಪಿಟ್ಟು ಇಂದ ಯು ಐಗೆ ಹೆಂಗೆ ಹೋಗ್ತಾರೆ ಅನ್ನೋದು ನೆಕ್ಸ್ಟ್ ಕ್ವಶನ್. ಇಲ್ಲೇನಾಯ್ತು ಅಂದ್ರೆ ನಿಮ್ಮ ಬ್ರೈನು ಇಮ್ಯಾಜಿನೇಟ್ ಮಾಡಕ್ ಸ್ಟಾರ್ಟ್ ಮಾಡ್ತು. ಇಷ್ಟ ತನಕ ಉಪ್ಪಿಟ್ಟು ಅನ್ನೋ ಈ ಥರದಲ್ಲಿ ನಾನು ನೀನು ಅನ್ನೋ ಕ್ಯಾರೆಕ್ಟರ್ ಈ ಥರ ಇದ್ರೆ ನೆಕ್ಸ್ಟ್ ನಿಮ್ಮ ಬ್ರೈನ್ ತಿರ್ಗಾ ನೆಕ್ಸ್ಟ್ ಲೆವೆಲ್ಗೆ ಹೊಂಟೋಯ್ತು. ಈಗ ಏನು ಮಾಡುತ್ತೆ, ನಾನು ನೀನು ಅನ್ನೋ ಕ್ಯಾರೆಕ್ಟರ್ನ ಮರ್ಜ್ ಮಾಡಿಬಿಟ್ರೆ ಇನ್ನೆಂಗಿರುತ್ತೆ ಅಂತ. ಅವಾಗ ಒಂದು ಟ್ವಿಸ್ಟ್ ಏನಾಯ್ತದೆ ಅಂದರೆ, ನೀವೇನು ಮಾಡ್ತೀರಾ, ಅಕಸ್ಮಾತ್ ಇದು ಡೆಡ್ ಪೂಲ್ ಥರ ಥಿಯೇಟರ್ ಒಳಗಡೆ ಇರೋ ಸ್ಕ್ರೀನ್ನ ಒಡ್ಕೊಂಡು ಆ ಕ್ಯಾರೆಕ್ಟರ್ ಈಚೆ ಬಂದ್ಬಿಟ್ಟು ನಾನು ರಿಯಲ್ ಲೈಫಲ್ಲಿ ಕಾಣಿಸ್ಕೊಂಡ್ರೆ ಹೆಂಗಿರ್ತಾನೆ, ಅದೇ ಯು ಐ ಪಿಕ್ಚರು, ಇನ್ನೇನು ಇಲ್ಲ. ಯು ಐ ಪಿಕ್ಚರ್ ಅಂದ್ರೆ ಏನಂದ್ರೆ, ನಾನು ನೀನು ಕ್ಯಾರೆಕ್ಟರ್ನ ಎರಡನ್ನೂ ಮರ್ಜ್ ಮಾಡ್ತೀರಾ ನೀವೇ ನಿಮ್ಮ ಬ್ರೈನಿಂದ ಮರ್ಜ್ ಮಾಡಿಬಿಟ್ಟು ಆ ಮರ್ಜ್ ಆಗಿದ್ದ ಕ್ಯಾರೆಕ್ಟರ್ನ ನಿಮ್ಮ ವರ್ಲ್ಡ್ ಒಳಗಡೆ ಕರ್ಸ್ಕೊತೀರಾ. ಅಂದ್ರೆ ಈಗ ತ್ರೀ ಡಿ ವರ್ಲ್ಡ್ ನಿಮ್ಮ ರಿಯಲ್ ಲೈಫ್ ಒಳಗಡೆ ಬರ್ತಾನೆ, ಬಂದ್ರೆ ಹೆಂಗಿರ್ತಾನೆ ಅದನ್ನ ಇಮ್ಯಾಜಿನೇಟ್ ಮಾಡ್ಕೋತೀರಾ, ಅದೇ ಯು ಐ.
ಅಲ್ಲೆಲ್ಲಿಂದ ತಂದು ಅದನ್ ಫ್ರಿಡ್ಜ್ ಅಲ್ಲಿ ಇಟ್ಟು ಬೇಯಿಸಿ ಕೊಟ್ಟಿಲ್ಲ. ಅಕ್ಕಪಕ್ಕದ ಮನೆ ಟಿವಿ ಪ್ರೋಗ್ರಾಮು ನೋಡಿ.
ಇವನ್ಯಾಕಪ್ಪ ಲಾಸ್ಟಲ್ಲಿ ಸಾಂಗ್ ಹಾಕ್ತಾನೆ ಅಂತ ಅನ್ಕೊಂಡ್ರ? ಸಾಂಗ್ ಅಲ್ಲ ಅದು. ಕರೆಕ್ಟಾಗಿ ನೀವು ಅರ್ಥ ಮಾಡ್ಕೊಂಡ್ರೆ ಸ್ಕ್ರೀನ್ ಒಳಗಡೆ ಸ್ಕ್ರೀನ್ ಐತೆ, ಥಿಯೇಟ್ರ್ ಒಳಗಡೆ ಥಿಯೇಟ್ರ್ ಐತೆ, ಅಲ್ಲೇ ಮಾಡ್ ಅರ್ಥ ಮಾಡ್ಕೋಬೋದು ನೀವು. ಅವ್ರು ಫಿಫ್ತ್ ಡೈಮೆನ್ಷನ್ ಅಂತ ಏನಕ್ಕೆ ಮೆನ್ಷನ್ ಮಾಡ್ತಿದ್ರು ಅವ್ರ ಎಡಿಟರು, ಎಷ್ಟೊಂದು ಶಾರ್ಟ್ ಯೂಟ್ಯೂಬ್ ಶಾರ್ಟ್ಸಲ್ಲೇ ಐತೆ ಮೆನ್ಷನ್ ಮಾಡ್ತಿದ್ರು fifth D five fifth dimension bigger than Matrix ಅಂತ. ಏನಕ್ಕೆ ಹೇಳ್ತಾ ಇದ್ರು ಅಂದರೆ ಇದೇ, ಅವ್ನು ಆ್ಯಕ್ಚುಲಿ ಆ ನಿಮ್ಮ ಇಮ್ಯಾಜಿನೇಷನ್ ವರ್ಡಿಂದ ಇನ್ನೊಂದು ಇಮ್ಯಾಜಿನೇಷನ್ ನೀವು ಇಲ್ಲಿ ಕುತ್ಕೊಂಡು ನೋಡ್ತಾ ಇದ್ರ ಅದ್ರೊಳಗಡೆ ಎಂಟ್ರಿ ಕೊಡ್ತಾನೆ. ಅದೇ four D U I world. U I world ಇಲ್ಲ ಅಂತಿದ್ರಲ್ಲ, ಟೂ ಡಿಲೇ ಮೆನ್ಷನ್ ಮಾಡೋರು ಯು ಐ ವರ್ಲ್ಡ್ನ. ಇದು ನೀವು ಎಲ್ಲರೂ ಮಿಸ್ ಮಾಡಿದ್ರ ಸ್ಟಾರ್ಟಿಂಗಲ್ಲೇ. ಥಿಯೇಟ್ರ್ ಒಳಗಡೆ ಥಿಯೇಟ್ರ್ ಇರೋದ ಎಷ್ಟು ಜನ ಮಿಸ್ ಮಾಡಿದ್ರ? ಸಾಂಗ್ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ಬಿಟ್ರಿ, ನೀವು ಅಬ್ಸರ್ವೇ ಮಾಡಿಲ್ಲ ಇಲ್ಲೊಂದು ಥಿಯೇಟ್ರ್ ಒಳಗಡೆ ಥಿಯೇಟ್ರ್ ತೋರಿಸ್ತವ್ರೆ ಏನೋ ಐತೆ ಅಂತ.
ಗೊತ್ತಾಯ್ತಾ? ಈಗ ಫಿಫ್ತ್ ಡೈಮೆನ್ಷನ್, ಫೋರ್ತ್ ಡೈಮೆನ್ಷನ್ ಅಂತ ನಾನು ಯಾಕೆ ಅವಾಗಿಂದ ಬಡ್ಕಾತಿದ್ದೆ ಅಂದ್ರೆ ಇದಕ್ಕೇನೆ. ಅದಕ್ಕೆ ಹೋಗ್ರಿ, ಫಸ್ಟ್ ಅರ್ಥ ಮಾಡ್ಕೊಳ್ರಿ ಏನು ಹಂಗಂದ್ರೆ ಅಂತ, ಸರಿನಾ? ಅರ್ಥ ಆಗಿದೆ. Thanks for watching. Subscribe ಮಾಡ್ರೆ, ಯಾರು ಸಬ್ಸ್ಕ್ರೈಬೇ ಮಾಡ್ತಾರೆ ನಂಗೆ ಅದೇ ತಿಕ್ಕವ್ರಿ ಅದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಬಾಯ್ ಬಾಯ್.